ನೀವು ದುಡ್ಡು ಜನರೇಟ್ ಮಾಡೋದಕ್ಕೋಸ್ಕರ ಇರೋದು ಎರಡೇ ಆಪ್ಷನ್ನು, ಮೂರು ಆಪ್ಷನ್ ಇದೆ, ಮೂರನೇದು ಮಾಡಬೇಡಿ. ಮೊದಲನೇ ಆಪ್ಷನ್ ಏನು ಅಂದ್ರೆ ನೀವು ಎಲ್ಲಾನು ವರ್ಕ್ ಮಾಡಬೇಕು, ಸ್ಯಾಲ್ರಿ ತಗೋಬೇಕು.
Correct.
ಈಗ ನೀವು ಕೆಲಸ ಮಾಡ್ತೀರಾ, ನಿಮಗೆ ಸಂಬಳ ಬರುತ್ತೆ, ಖರ್ಚು ಏನಿದೆ ಅದನ್ನೆಲ್ಲ ಆದ್ಮೇಲೆ ಮಿಕ್ಕಿದ ದುಡ್ಡೇನು ಅಂದ್ರೆ ಸೇವಿಂಗ್ಸ್.
Okay.
ಈಗ ಉದಾಹರಣೆಗೆ ನಿಮ್ಗೊಂದು 30,000 ಸಂಬಳ ಬರುತ್ತೆ, 50,000 ಸಂಬಳ ಬರುತ್ತೆ, 1 ಲಕ್ಷ ಸಂಬಳ ಬರುತ್ತೆ, ಇದು ಸ್ಯಾಲರಿ ಮೈನಸ್ ಎಕ್ಸ್ಪೆಂಡಿಚರ್, ಖರ್ಚುಗಳು.
ಹೌದು.
ನಾನು ಮನೆ ಬಾಡಿಗೆ ಕಟ್ಟಬೇಕು, ವೆಹಿಕಲ್ ಪೆಟ್ರೋಲ್ ಹಾಕಿಸ್ಬೇಕು, ಮಕ್ಕಳ ಫೀಸ್ ಕಟ್ಟಬೇಕು, ಈ ಎಲ್ಲ ಖರ್ಚುಗಳಾದ ನಂತರ ಏನ್ ಮಿಗುತ್ತೆ ಅದು ಸೇವಿಂಗ್ಸ್.
ಓಕೆ.
ಆ ಸೇವಿಂಗ್ಸ್ ಅನ್ನ ನೀವು ಇನ್ವೆಸ್ಟ್ ಮಾಡ್ತೀರಾ. ಎಲ್ಲಿ ಇನ್ವೆಸ್ಟ್ ಮಾಡ್ತೀನಿ? ನಾನು ಶೇರ್ಸ್ಗೆ ಹಾಕ್ಬೋದು, Mutual fund ಹಾಕ್ಬೋದು, ಗೋಲ್ಡ್ಗೆ ಹಾಕ್ಬೋದು, ಬ್ಯಾಂಕ್ ಡೆಪಾಸಿಟ್ಗೆ ಹಾಕ್ಬೋದು, ಇಲ್ಲೆಲ್ಲ ಹಾಕ್ಬೋದು. ಇಲ್ಲೆಲ್ಲ ಹಾಕಿದಾಗ ಹೈಯೆಸ್ಟ್ ರಿಟರ್ನ್ ನನ್ಗೆ ಎಲ್ಲಿ ಬರುತ್ತೆ ಅನ್ನೋದ್ರೆ ಕಂಪೇರ್ ಮಾಡಿದಾಗ ಶೇರ್ ಮಾರ್ಕೆಟ್ ಅಲ್ಲಿ ಉತ್ತಮವಾದಂತ ರಿಟರ್ನ್ ಬರುತ್ತೆ. ನೀವು ಒಳ್ಳೆ ಸೆಕ್ಟರ್ ಮತ್ತೆ ಒಳ್ಳೆ ಶೇರ್ಗಳನ್ನ ಆಯ್ಕೆ ಮಾಡಬೇಕು. ಆದ್ರೆ ಇಲ್ಲಿ ಪ್ರಶ್ನೆ ಏನು ಅಂದ್ರೆ ಫಸ್ಟ್ 1 ಕ್ರೋರ್ ಹೇಗ್ ಮಾಡೋದು? ಅದಕ್ಕೆ ನೀವು ಖಂಡಿತವಾಗ್ಲೂ ಸೇವಿಂಗ್ಸ್ ಜಾಸ್ತಿ ಮಾಡಬೇಕು.
ಓಕೆ.
ಸೇವಿಂಗ್ಸ್ ಹೇಗ್ ಜಾಸ್ತಿ ಮಾಡ್ತೀರಾ? ಇನ್ಕಮ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿ, ಎಕ್ಸ್ಪೆಂಡಿಚರ್ ಅನ್ನ ಕಡಿಮೆ ಮಾಡ್ಕೊಳ್ಳಿ. ಇದಕ್ಕೊಂದು ಸೀಕ್ರೆಟ್ ಅನ್ನು ಕೂಡ ಕೊಡ್ತಾ ಇದ್ದೀನಿ. ಜನ ಏನ್ ಮಾಡ್ತಾರೆ, ಈಗ 100 ರೂಪಾಯಿ ದುಡಿದ್ರೆ ಎಲ್ಲ ಖರ್ಚಾದ್ಮೇಲೆ ಏನಾನ ಮಿಕ್ಕಿದ್ರೆ ಅದನ್ನ ಸೇವ್ ಮಾಡ್ತಾರೆ.
ಓಕೆ.
ಹಂಗ್ ಮಾಡಬೇಡಿ. ನೀವು 100 ರೂಪಾಯಿ ದುಡಿದ್ರೆ ಫಸ್ಟೇ 20 ರೂಪಾಯಿ ಎತ್ತಿಟ್ಬಿಡಿ, ಅದು ಸೇವಿಂಗ್ಸ್.
ಓಕೆ.
ಮಿಕ್ಕಿರೋ ದುಡ್ಡನ್ನು ಖರ್ಚು ಮಾಡಿ.
ಹ್ಮ್.
ಸೊ ನಿಮ್ಮ ಹತ್ರ 100 ರೂಪಾಯಲ್ಲಿ ಎಲ್ಲ ಖರ್ಚು ಮಾಡಿ ಮಿಕ್ಕಿರೋ ದುಡ್ಡನ್ನು ಉಳಿತಾಯ ಮಾಡೋದಲ್ಲ.
ಹ್ಮ್.
100 ರೂಪಾಯಲ್ಲಿ ಫಸ್ಟ್ 20 ರೂಪಾಯಿ ಸೇವಿಂಗ್ ಅಂತ ಎತ್ತಿಟ್ಬಿಟ್ಟು ಅದನ್ನ ಇನ್ವೆಸ್ಟ್ ಮಾಡಿ, ಮಿಕ್ಕಿದ 80 ರೂಪಾಯಲ್ಲಿ ಖರ್ಚು ಮಾಡ್ಕೊಳ್ಳಿ. ಅದೇ ನಾನು 100 ರೂಪಾಯಲ್ಲಿ 30 ರೂಪಾಯಿ ಎತ್ತಿಡ್ತೀನಿ, 40 ರೂಪಾಯಿ ಎತ್ತಿಡ್ತೀನಿ ಅಂದ್ರೆ ವೆರಿ ಗುಡ್. ಬಟ್ 20 ರೂಪಾಯಿ ಮಿನಿಮಮ್ ಎತ್ತಿಡ್ಬೇಕು.
ಹ್ಮ್. ಹ್ಮ್.
ನಾನು 100 ರೂಪಾಯಲ್ಲಿ 95 ರೂಪಾಯಿ ಖರ್ಚು ಮಾಡಿ 5 ರೂಪಾಯಿ ಉಳೀತು ಅದನ್ನ ಸೇವಿಂಗ್ ಮಾಡ್ತೀನಿ ಅಲ್ಲ. ಸೊ ಬಫೆಟ್ ಇದನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಸೇವಿಂಗ್ಸ್ ಅಂದ್ರೆ ಏನು ಅಂದ್ರೆ ಅವ್ರು ಹೇಳ್ತಾರೆ, ನೀನು ಏನ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದೆಯಲ್ಲ, ನೀನ್ ದುಡ್ದಿರೋ ಇನ್ಕಮ್ ಅಲ್ಲಿ ಫಸ್ಟ್ ಅದನ್ನ ಎತ್ತಿಟ್ಬಿಡು, ಮಿಕ್ಕಿದ ದುಡ್ಡನ್ನ ಸ್ಪೆಂಡ್ ಮಾಡು.
ಓಕೆ. ಹ್ಮ್. ಓಕೆ.
ಅದೇ ನೀನ್ ಇನ್ಕಮ್ ಅಲ್ಲಿ ಎಲ್ಲಾ ಸ್ಪೆಂಡ್ ಮಾಡಿ ಮಿಕ್ಕಿದ ದುಡ್ಡನ್ನ ಸೇವ್ ಮಾಡೋದಲ್ಲ, ಫಸ್ಟೇ 20 ರೂಪಾಯಿ ಎತ್ತಿಟ್ಬಿಡು 100 ರೂಪಾಯಲ್ಲಿ.
ಹೌದು.
ಈಗ ನಿಮ್ಮ ಸಂಬಳ 1 ಲಕ್ಷ ಅಂದ್ರೆ ಫಸ್ಟ್ 20,000 ಎತ್ತಿಟ್ಬಿಡಿ, ಅದು ಮಿನಿಮಮ್.
ಹ್ಮ್. ಹ್ಮ್.
ಮ್ಯಾಕ್ಸಿಮಮ್ ನಾನು 30,000 ಇಡ್ತೀನಿ, 40,000 ಇಡ್ತೀನಿ ಅಂದ್ರೆ ವೆರಿ ಗುಡ್.
ಹಾಂ.
ಮಿಕ್ಕಿದ ದುಡ್ಡನ್ನು ಖರ್ಚು ಮಾಡೋದು.
ಹ್ಮ್.
ಜನ ಏನ್ ಮಾಡ್ತಾರೆ, 25,000 ದುಡಿತಾರೆ, ಅವ್ರೆಲ್ಲ ಖರ್ಚು ಮಾಡಿದ ಮೇಲೆ ಅಲ್ಲಿ 500 ರೂಪಾಯಿ ಮಿಕ್ತು, 1,000 ರೂಪಾಯಿ ಮಿಕ್ತು, ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತಾರೆ.
ಕರೆಕ್ಟ್.
ಅದು ಬಿಡಿ, ಇನ್ ಕೆಲವರು ಬೈ now pay later ಸ್ಕೀಮ್ಸ್ಗಳು ಬರುತ್ತೆ. ಈ ಮೊಬೈಲ್ ಅಲ್ಲಿ ಹಿಂಗ್ ಹಿಂಗ್ ಅನ್ಕೊಂಡು ಬೈ ಮಾಡ್ತಾ ಇರ್ತಾರೆ, ಸೆಲ್ ಮಾಡ್ತಿರ್ತಾರೆ, ದುಡ್ಡೇ ಇರಲ್ಲ.
ಹೌದು. ಹೌದು.
ನೆಕ್ಸ್ಟ್ ತಿಂಗಳು EMI ಸಂಬಳ ಬರೋದನ್ನ ಅಲ್ಲಿ ಕಟ್ಟೋದಕ್ಕೆ ಇವತ್ತೇ ತಗೊಂಡ್ಬಿಡ್ತಾರೆ ಪ್ರಾಡಕ್ಟ್ ಗಳನ್ನ.
ಹೌದು. ಹೌದು.
ಅಲ್ಲಿ ಏನ್ ಉಳಿಯುತ್ತೆ? ಏನು ಉಳಿಯಲ್ಲ.
ಹ್ಮ್.
ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಏನು ಅಂದ್ರೆ, ಅನೇಕ ಜನ ಏನ್ ಮಾಡ್ತಾರೆ, ಓ ಆ ವ್ಯಕ್ತಿ ಕೋಟ್ ಹಾಕೊಂಡ, ಒಳ್ಳೆ ಕಾರಲ್ಲಿ ಬಂದ, ಒಳ್ಳೆ ಬ್ಲೇಸರ್ ಹಾಕೊಂಡ, ಇವನ್ ಹತ್ರ ತುಂಬಾ ದುಡ್ಡಿದೆ ಅಂತ ಎಲ್ಲ ಸಾಲ ಮಾಡಿರ್ತಾರೆ.
ಕರೆಕ್ಟ್.
ಸೊ ಆ ಕಾರು ಸಾಲದಲ್ಲಿರುತ್ತೆ, ಅವ್ರು ಹಾಕೊಂಡಿರೋ ಡ್ರೆಸ್ಸು ಸಾಲದಲ್ಲೇ ಇರುತ್ತೆ, ನೋಡಕ್ಕೆ ನಿಮಗೆ ಶ್ರೀಮಂತರ ಕಾಣ್ತಾರೆ.
ಹ್ಮ್. ಕರೆಕ್ಟ್.
ಇನ್ ಕೆಲವ್ರು ನನ್ನ ಫ್ರೆಂಡ್ಸ್ ಇದ್ದಾರೆ, ಕೈನೆಟಿಕ್ ಹೊಂಡಲ್ ಬರ್ತಾರೆ, ಹವಾಯಿ ಸ್ಲಿಪ್ಪರ್ ಹಾಕೊಂಡ್ ಬರ್ತಾರೆ, 100 ಕೋಟಿ ಬೆಲೆ ಬಾಳ್ತಾರೆ.
ಹ್ಮ್. ಹ್ಮ್.
ಸೊ ಅನೇಕ ಜನಕ್ಕೆ ನಾನು ಹೇಳ್ತೀನಿ, ಇವತ್ತು ಸ್ಕ್ಯಾಮ್ ಹೇಗಾಗಿದೆ ಸೋಷಿಯಲ್ ಮೀಡಿಯಾಲಿ ಅಂದ್ರೆ, ಒಬ್ರು ಮೊಬೈಲ್ ಹಿಡ್ಕೊಂಡ್ಬಿಟ್ಟು ನೋಡಿ ನನ್ನ ಲೈಫ್ ಹಿಂಗಿದೆ ಹಂಗಿದೆ, ನಮ್ಮ ಮನೆ ಟೂರ್ ನೋಡಿ, ನನ್ನ ಕಾರ್ ಟೂರ್ ನೋಡಿ ಅಂತ ತೋರಿಸ್ತಿರ್ತಾರೆ. ಇದೆಲ್ಲ ಮಾಡ್ಬಿಟ್ಟು ಜನಕ್ಕೆ ಮೋಸ ಮಾಡ್ತಾ ಇರ್ತಾರೆ.
ಕರೆಕ್ಟ್.
ಜನರ ವಿದ್ವತ್ತೇನಿದೆ, ಜನರ ಕ್ಯಾರೆಕ್ಟರ್ ಏನಿದೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಯಾವಾಗ್ಲೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಫ್ಲರಿಶ್ ಆಗುತ್ತೆ. ಸೊ ನೀವು 1 ಕ್ರೋರ್ ಫಸ್ಟ್ ಅರ್ನ್ ಮಾಡಬೇಕು ಅಂದ್ರೆ, ಒಂದು ಸ್ಯಾಲ್ರಿಡ್ ಕ್ಲಾಸ್ ಆಗಿ ನಿಮ್ಮ ಇನ್ಕಮ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿ, ಖರ್ಚನ್ನ ಕಡಿಮೆ ಮಾಡ್ಕೊಳ್ಳಿ, ಸೇವಿಂಗ್ಸ್ ಅನ್ನ ಜಾಸ್ತಿ ಮಾಡಿ, ಆ ಸೇವಿಂಗ್ಸ್ ಅನ್ನ ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಿ.
ಓಕೆ.
ಎರಡನೇದು ಬಿಸ್ನೆಸ್ ಮಾಡಿ. ಬಿಸ್ನೆಸ್ ಮಾಡುವ ಮುಖಾಂತರವೂ ಕೂಡ ಅನೇಕ ಜನ ಇವತ್ತು ಪ್ರಾಸ್ಪರ್ ಆಗಿದ್ದಾರೆ. ನೀವು ಬಿಸ್ನೆಸ್ ಮಾಡಿದಾಗ ಏನಾಗುತ್ತೆ, ಬೇರೆಯವ್ರಿಗೆ ನೀವು ಕೆಲಸ ಕೊಡ್ತೀರಾ.
ಕರೆಕ್ಟ್.
ಹಾಗೂ ಅನೇಕ ಜನ ನನ್ನನ್ನು ಕೇಳ್ತಾರೆ, ಬಿಸ್ನೆಸ್ ಮಾಡೋದು ಒಳ್ಳೇದಾ, ಸ್ಯಾಲ್ರಿಡ್ ಕ್ಲಾಸ್ ಒಳ್ಳೇದಾ ಅಂತ.
ಹೌದು.
ನೀವು ಸ್ಯಾಲ್ರಿಡ್ ಕ್ಲಾಸ್ ಆಗಿದ್ದಿ ಒಂದಷ್ಟು ಎಕ್ಸ್ಪೀರಿಯನ್ಸ್ ಅನ್ನ ಫಸ್ಟ್ ಪಡ್ಕೋಬೇಕು. ಡೈರೆಕ್ಟ್ ಆಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಅದರಲ್ಲಿ ರಿಸ್ಕು ಜಾಸ್ತಿ ಇದೆ.
ಹೌದು.
ಸೊ ಬಿಸ್ನೆಸ್ ಸ್ಯಾಲ್ರಿಡ್ ಕ್ಲಾಸ್ ಎರಡೂ ಮಾಡ್ಕೊಂಡು ಅನೇಕ ಜನ ಬೆಳೀತಾರೆ. ನಾನು ಕೂಡ ಶೇರ್ ಮಾರ್ಕೆಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಭಾರತೀಯ ವಿದ್ಯಾಭವನ್ ಅಲ್ಲಿ I use to teach, MBAಗೆ ನಾನು ಪ್ರೊಫೆಸರ್ ಆಗಿದ್ದೆ, CAಗಳಿಗೆ ಪಾಠ ಮಾಡ್ತಾ ಇದ್ದೆ.
ಓಕೆ.
ಸೊ ಇದೆಲ್ಲ ಮಾಡ್ಕೊಂಡು ಸೈಡ್ ಇನ್ಕಮ್ ಹಿಡ್ಕೊಂಡು ಆಮೇಲೆ ಬಿಸ್ನೆಸ್ ಶುರು ಮಾಡಿದೆ. ಆಮೇಲೆ ಯಾವಾಗ ನನಗೆ ಓಕೆ ಫಿಕ್ಸೆಡ್ ಸ್ಯಾಲ್ರಿ ಇಷ್ಟು ಅನ್ನೋದು ನನಗೆ ಬೇಡ ಅಂದಾಗ ನಾವು ಕಂಪ್ಲೀಟ್ ಆಗಿ ಬಿಸ್ನೆಸ್ಗೆ ಬಂದೆ.
ಓಕೆ.
ಆಮೇಲೆ ರಾಕೇಶ್ ಜುಂಜನ್ವಾಲಾನು ಹೇಳ್ತಾರೆ, ನಾವೆಲ್ಲ CA ಮಾಡಿದ್ವಿ, ಏನಕ್ಕೆ ಮಾಡಿದ್ವಿ ಅಂದ್ರೆ ನಮಗ್ ಶೇರ್ ಮಾರ್ಕೆಟ್ ಅಲ್ಲಿ ಏನಾನ ಸಕ್ಸಸ್ ಬರ್ಲಿಲ್ಲ ಅಂದ್ರೆ ವಾಪಸ್ CAಗೆ ಹೋದ್ರೆ ತಿಂಗಳಿಗೆ ಒಂದ್ 2-3 ಲಕ್ಷ ಸಂಬಳಕ್ಕೆ ಏನ್ ಮೋಸ ಇಲ್ಲ.
ಹಾಂ. ಹಾಂ. ಹಾಂ.
ಸೊ ನಮಗ್ ಬ್ಯಾಕಪ್ ಇದೆ, ಅದಕ್ಕೋಸ್ಕರ CA ಮಾಡಿದ್ವಿ.
ಹಾಂ.
ಸೊ ಇದೆಲ್ಲವೂ ಕೂಡ ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡಿದೀವಿ.
ಹಾಂ.
ಸೊ ಜನ ಇವತ್ತೇನ್ ಮಾಡ್ತಾರೆ, ಅಯ್ಯೋ ಅದ್ ಯಾವ್ದೋ ಕೆಲ್ಸಕ್ಕೆ ಹೋದ್ರೆ ಒಂದ್ 20,000 ಸಂಬಳ ಕೊಡ್ತಾರಂತಪ್ಪ, ಬೇಡ, ನಾನೇ ಮನೇಲಿ ಕೂತ್ಕೊಂಡು ಒಂದ್ ಮೊಬೈಲ್ ಅಪ್ಲಿಕೇಶನ್ ಇಟ್ಕೊಂಡು ನಾನೇ ಟ್ರೇಡಿಂಗ್ ಮಾಡ್ಕೊಂಡು ಅದನ್ನ ದುಡ್ಡು ದುಡಿಬೋದು ಅಂತ. 20,000 ಗ್ಯಾರಂಟಿ ಇದೆ ನೀವು ಸಂಬಳ, ಈ ದುಡ್ಡು ದುಡಿಬೋದು ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ಏನೋ ಗ್ಯಾರಂಟಿ ಇಲ್ಲ.
ಕರೆಕ್ಟ್. ಗ್ಯಾರಂಟಿ ಇಲ್ಲ.
ಕೆಲಸ ಸಿಕ್ಕಿಲ್ಲ ಅಂತ ಶೇರ್ ಮಾರ್ಕೆಟ್ಗೆ ಬರೋರು ಅನೇಕ ಜನ ಇದ್ದಾರೆ.
ಹೌದು.
ನಾವುಗಳು CA ಮಾಡಿ ಎಲ್ಲಾ ಕೆಲಸ ಬ್ಯಾಕಪ್ ಇಟ್ಕೊಂಡು ಆಮೇಲೆ ಕೆಲಸ ಮಾಡ್ತಾ ಶೇರ್ ಮಾರ್ಕೆಟ್ ಎರಡೂ ಮಾಡ್ಕೊಂಡು ಒಂದ್ ಹಂತಕ್ಕೆ ಬಂದ್ಮೇಲೆ ಇನ್ ಕೆಲಸ ಮಾಡೋದ್ ಬೇಡ, ನಾವು ಬಿಸ್ನೆಸ್ ನೋಡ್ಕೊಳ್ಳೋಣ ಅಂತ ಬಂದಿದೀವಿ.
ಹಾಂ. ಹಾಂ.
ಸಕ್ಸಸ್ ಇವತ್ ನಿಮಗ್ ಕಾಣ್ತಾ ಇದೆ, ಆದ್ರೆ ನಮ್ಮ ಪರಿಶ್ರಮ 23 ವರ್ಷ ಏನ್ ಪಟ್ಟಿದೀವಿ ಅದು ಇವತ್ ನಮಗೆ ಸಕ್ಸಸ್ ಕೊಡುತ್ತೆ ಅನ್ನೋದನ್ನ ಹೇಳ್ತೀನಿ.
ಕರೆಕ್ಟ್.